ಮೃತ ರೈತನ ಕುಟುಂಬಕ್ಕೆ ಶಾಸಕ ನಾಡಗೌಡರಿಂದ ಸಾಂತ್ವನ ಪರಿಹಾರ ಚೆಕ್ ವಿತರಣೆ. ತಾಳಿಕೋಟೆ ತಾಲೂಕಿನ ಬಳಗಾನೂರು ಗ್ರಾಮದಲ್ಲಿ ಏಪ್ರಿಲ್ ಇಪ್ಪತ್ತೇಳರಂದು ತನ್ನ ತೋಟದಲ್ಲಿ ಕೆಲಸ ಮಾಡುತ್ತಿರುವ ಸಂದರ್ಭದಲ್ಲಿ ರೈತ ಅಯ್ಯಣ್ಣ ಸಜ್ಜನ್ ಅವರು ಸಿಡಿಲು ಬಡಿದು ಮೃತರಾದ ಹಿನ್ನೆಲೆಯಲ್ಲಿ ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಅವರು ಮಂಗಳವಾರ ಗ್ರಾಮಕ್ಕೆ ಭೇಟಿ ನೀಡಿ ಮೃತ ಕುಟುಂಬಕ್ಕೆ ಸಾಂತ್ವನ ತಿಳಿಸಿ ಸರ್ಕಾರದಿಂದ ಬಿಡುಗಡೆಗೊಂಡ ಐದು ಲಕ್ಷ ರೂಪಾಯಿ ಚೆಕ್ ಅನ್ನು ಮೃತ ರೈತನ ಪತ್ನಿ ಸುವರ್ಣ ಸಜ್ಜನ್ ಅವರಿಗೆ ಹಸ್ತಾಂತರಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಅಪ್ಪಾಜಿ ನಾಡಗೌಡರು ಮಾತನಾಡಿ, ಮೃತ ರೈತ ಅಯ್ಯಣ್ಣ ಸಜ್ಜನ್ ಅವರು ತಮ್ಮ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದರು. ಅವರ ಆಕಸ್ಮಿಕ ಮರಣದಿಂದಾಗಿ ಕುಟುಂಬ ಸದಸ್ಯರಿಗೆ ತುಂಬಾ ತೊಂದರೆಯಾಗಿದೆ. ಈ ಸಂಕಷ್ಟದ ಸಮಯದಲ್ಲಿ ನಾನು ಅವರ ಜೊತೆಗಿದ್ದೇನೆ. ಯಾವ ಕಾರಣಕ್ಕೂ ಧೈರ್ಯಗೆಡಬಾರದೆಂದು ತಿಳಿಸುತ್ತೇನೆ ಎಂದು ಹೇಳಿದರು.
ಸಿಡ್ಲು ಅಲ್ಲಿಗೆ ಹೊಡಿತೈತೆ. ಇವ್ರ ಕೈ ಸುಟ್ಟವ. ಸ್ವಲ್ಪ ಅಲ್ರಿ, ಅದು ಭಾಳ ಫೋರ್ಸ್ಫುಲ್ ಇರ್ತೈತೆ ಅದು. ಅದು ಭಾಳ ಹೈ ವೋಲ್ಟೇಜ್. ಬಡ್ದ ಕೂಡಲೇ ಆಗಿಂದಾಗ ಇದು ಆಯ್ತು, ಸ್ವಲ್ಪ ಹೊತ್ತು.
ಶ್ರೀ ಅಯ್ಯಪ್ಪ ಮಲ್ಲಪ್ಪ ಸಜ್ಜನ್ ಬಳಗಾನೂರು ಇವರ ಮಾಲ್ಕಿ ಜಮೀನಿನಲ್ಲಿ ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಕೆಲಸ ಮಾಡುವ ಸಂದರ್ಭದಲ್ಲಿ ಅಕಾಲಿಕ ಮಳೆಗಾಳಿ ಎದ್ದು ಸಿಡಿಲು ಬಡಿದು ಸಾವನ್ನಪ್ಪಿದ್ದು, ಸದರಿಯವರಿಗೆ ಸರ್ಕಾರದಿಂದ ಬರುವ ಪರಿಹಾರ ಧನವನ್ನು ನೀಡಲು ಅಡ್ಡಿ ಇಲ್ಲ ಅಂತ ಕಂದಾಯ ನಿರೀಕ್ಷಕರು ತಾಳಿಕೋಟೆಯವರು ಜವಾಬ್ ಪಂಚನಾಮೆಯಿಂದ ವರದಿ ಸಲ್ಲಿಸಿರುತ್ತಾರೆ ಹಾಗೂ ವೈದ್ಯಾಧಿಕಾರಿಗಳು ತಮ್ಮ ಮರಣೋತ್ತರ ವರದಿ ಸಲ್ಲಿಸಿರುತ್ತಾರೆ. ಕಾರಣ ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರ ಆದೇಶ C A L C A R two thousand eighteen nineteen ದಿನಾಂಕ ಆರು ಎರಡು ಸಾವಿರದ ಹದಿನೆಂಟರ ಪ್ರಕಾರ ಹಾಗೂ N D R F S D R F ಮಾರ್ಗಸೂಚಿ ನಿಧಿಯಡಿ ಪ್ರಕೃತಿ ವಿಕೋಪದಿಂದ ಮೃತಪಟ್ಟಿರುವ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿಗಳನ್ನು ಪರಿಹಾರವಾಗಿ ನೀಡಲು ಈ ಕೆಳಗಿನಂತೆ ಆದೇಶ ಮಾಡಿದೆ. ಐದು ಲಕ್ಷ ಬರ್ತೈತ್ರಿ. ಬಿಲ್ ಆಗೈತಿ, ಇವತ್ತಾಗ್ತೈತಿ, ಇಲ್ಲಾಂದ್ರೆ ನಾಳೆ ನಾಡ್ದು ಹಾಲಿಡೇ ಐತಲ್ಲ, ಎರಡು ದಿನ ಬಿಟ್ಟು ನಿಮ್ಮ ಅಕೌಂಟಿಗೆ ಬಂದು ಜಮಾ ಆಗ.
ಚೆಕ್ ಜಮಾ, ಅಕೌಂಟಿಗೆ ಜಮಾ ಮಾಡಿ.
ಇನ್ನು ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಡಾಕ್ಟರ್ ವಿನಯ ಹೂಗಾರ್, ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷ ಸಿದ್ದನಗೌಡ ಪಾಟೀಲ್ ನಾವದಗಿ, ಪುರಸಭೆ ಮಾಜಿ ಸದಸ್ಯ ಪ್ರಭುಗೌಡ ಮದರ್ಕಲ್, ಸಂಗನಗೌಡ ಅಸ್ಕಿ, ಗ್ರಾಮದ ಗಣ್ಯರಾದ ಮಲ್ಲಣ್ಣ ದೋರ್ನಳ್ಳಿ, ಚನ್ನಣ್ಣ ದೇಸಾಯಿ, ಪ್ರಭುಗೌಡ ಬಿರಾದರ್, ಎಸ್ಐ ಕಡಕೋಳ್, ಆರ್ಎಸ್ ವಾಲಿಕರ್, ಅಮರಪ್ಪ ಬಿರಾದರ್ ಹಾಗೂ ಮೃತ ಕುಟುಂಬದ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ದೇವು ಕುಂಚಬಾಳ್, C nine Kannada, Talikote.